ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಕಾಂತ್ ಮಾತಾಡ್ತಾ ಇದ್ದೀನಿ ಹಳ್ಳಿ ಧ್ವನಿ ಯೂಟ್ಯೂಬ್ ಚಾನಲ್ನಿಂದ. Good morning. ಇವತ್ತು ನಾನು ನಮ್ಮ ತೋಟದ ಒಂದು ಸಣ್ಣ ಒಂದು ಪರಿಚಯನ ಮಾಡಿಕೊಡ್ಬೇಕು ಅಂತ ಬಂದೆ. ಸೂರ್ಯ ಉದಯಿಸ್ತಾ ಇದ್ದಾನೆ. ಇದು ನಮ್ಮ ನೀರಿನ ಟ್ಯಾಂಕು. ಸೊ ಸುಮಾರು ನಮ್ಮ ಬೋರ್ವೆಲ್ಲಿಂದ ಬರೋ ಎಲ್ಲ ನೀರನ್ನ ನಾವಿಲ್ಲಿ ಕಲೆಕ್ಟ್ ಮಾಡಿಕೊಂಡು ಇಲ್ಲಿಂದ ನಾವು ನಮ್ಮ ತೋಟಕ್ಕೆ ಪಂಪ್ ಮಾಡ್ತೀವಿ. ಸೊ ಇದು ನಮಗೆ ಜೀವದ ಜಲ ನಮಗೆ. ಇದು ಬಂದು ನಮ್ಮ ದೇವಸ್ಥಾನ. ನಮ್ಮ ತಂದೆಯವರು ಸವದತ್ತಿಯಿಂದ ಯಲ್ಲಮ್ಮ ತಾಯಿನ ತೊಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸ್ಥಳ. ಸೊ ನಮಗೆ ಇದು ದೈವಿಕ ಕೇಂದ್ರ ಆಗಿರುತ್ತೆ. ನಾವಿಲ್ಲಿ ಪೂಜೆ ಎಲ್ಲ ಮಾಡ್ತೀವಿ. ಸೊ ಇದು ನನ್ನ ರಥ. ಸೊ ನಾನು ಎಲ್ಲಿ ಹೋದ್ರೂ ನನ್ನ ಜೊತೆ ಯಾವಾಗಲೂ ನನ್ನ ಜೊತೆಗಿರುವಂಥದ್ದು ಒಂದು ಫೋನು, ಒಂದು ಕಾರು. ಸೊ ಅದರಲ್ಲೂ ಇದು ಸಹ ಒಂದು. ಸೊ ಎಲ್ಲೋದರೂ, ತೋಟಕ್ಕೆ ಹೋದರು, ಹೊರಗಡೆ ಹೋದರು ಇದನ್ನ ತೊಗೊಂಡು ಹೋಗ್ತಾ ಇರ್ತೀನಿ. ಇವರು ನಮ್ಮ ತೋಟದ ಮಾಲೀಕರು. ಗುಂಡ ಪ್ಲಸ್ ಗುಂಡ ಅಂತ, ಇಬ್ಬರಿಗೂ ಗುಂಡ ಅಂತಲೇ ಹೆಸರಿಟ್ಟಿದ್ದೀನಿ. ಸೊ ತುಂಬ ಯಾವಾಗಲೂ ನನ್ನ ಜೊತೆ ಇರುತ್ತೆ, ತುಂಬ ಖುಷಿ ಖುಷಿಯಾಗಿರ್ತವೆ. ಇದು ನಮ್ಮ ತೋಟದಲ್ಲಿರ್ತಕ್ಕಂಥ ಒಂದು ಮನೆ. ಸೊ ಇದು ಬಂದು ನಮ್ಮಲ್ಲಿ ಗೋಡೌನ್ ಥರ ಮಾಡ್ಕೊಂಡಿದ್ದೀವಿ. ನಮಗೆ ಉಳಿಲಿಕ್ಕೂ ಸಹ ಆಗುತ್ತೆ. ಇದ್ರ ಜೊತೆ ನಾವು ಲೇಬರ್ಸ್ ಇರಲಿಕ್ಕೆ ಅಂತ ಒಂದು ಲೇಬರ್ ಶೆಡ್ ಸಹ ಮಾಡಿದ್ವಿ. ಅದು ನಮ್ಮ ಲೇಬರ್ ಶೆಡ್ಡು. ಇವರು ನನ್ನ ಮಕ್ಕಳು ಇಬ್ಬರು ಗುಂಡಗಳು. ಸೊ ಅಡ್ಡಾಡ್ತಾ ಇರ್ತಾರೆ ನನ್ನ ತೋಟಕ್ಕೆ ಬಂದಾಗ. ಇನ್ನು ಹಣ್ಣಿನ ತೋಟಕ್ಕೆ ಹೋಗೋದಾದರೆ ನಮ್ಮಲ್ಲಿ ಬಿಕ್ಕೆ ಗಿಡ, ಇದು ಬಿಕ್ಕು ಅಂತೀವಿ ಅಥವಾ ಚೇಪೆಕಾಯಿ, ಸೀಬೆಕಾಯಿ ಏನು ಬೇಕಾದ್ರೂ ಕರಿಬೋದು. ಮೋಸಂಬಿ ಇದೆ. ಸುಮಾರು ಸುಮಾರು ಒಂದು 45-50 ವೆರೈಟಿ ಹಣ್ಣಿನ ಗಿಡಗಳನ್ನ ಹಾಕಿದ್ದೀನಿ. ಇದು ದ್ರಾಕ್ಷಿ ಬಳ್ಳಿ. ಸೊ ಥರ ಥರ ಅದು ನಾನು ಎಲ್ಲೋದ್ರೂ ಸಸ್ಯಗಳನ್ನು ತೊಗೊಂಬಂದು ಹಾಕೋದೊಂದು ಹವ್ಯಾಸ. ಸೊ ಹಂಗಾಗಿ ಈ ಪ್ಲಾಟ್ ಕನಿಷ್ಠ ಒಂದೂವರೆ ಎಕರೆ ಪ್ಲಾಟಲ್ಲಿ ಬರೀ ಹಣ್ಣಿನ ಗಿಡಗಳೇ ಎಲ್ಲ, ಸ್ಟಾರ್ ಫ್ರೂಟು, ಮ್ಯಾಂಗೋಸ್ಟಿನ್ನು, ಸುಮಾರು ಇದು ವಾಟರ್ ಆ್ಯಪಲ್ಲು. ಸೊ ಎಲ್ಲ ಥರದ ಗಿಡಗಳನ್ನು, ಹಣ್ಣಿನ ಗಿಡಗಳನ್ನ ಹಾಕಬೇಕು ಅಂತ ಒಂದಿದು. ಇದು 36 by 36 five layer farm. ಇದರಲ್ಲಿ ತೆಂಗಿನ ಗಿಡಗಳ ಮಧ್ಯೆ ಈ ಹಣ್ಣಿನ ಗಿಡಗಳನ್ನ ಬೆಳೆಸಿದ್ದೀನಿ. ಸೊ ಅದ್ರ ಜೊತೆ ಬೆಟ್ಟದ ನೆಲ್ಲಿ ಸಹ ಇದೆ, ನೀವು ನೋಡ್ಬೋದು, ಬೆಟ್ಟದ ನೆಲ್ಲಿ ಸಹ ಇದೆ. ಸೊ ಇದು ಮಲ್ಬೆರಿ ಅಂತ ರೇಷ್ಮೆ ಜಾತಿ ಹಣ್ಣು, ತುಂಬ ರುಚಿಯಾಗಿರುತ್ತೆ. ಇದು ಬಂದು ಫಾಲ್ಸ ಅಂತ, ತುಂಬ ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದಂಥ ಗಿಡ. ಸೇಮ್ ನಮ್ಮ ಕವಳೆ ಹಣ್ಣು ಥರ ಇರುತ್ತೆ, ಬಟ್ ತುಂಬ ರುಚಿಯಾಗಿರುತ್ತೆ. ಇನ್ನು ಮಾವಿನರಲ್ಲಿ ಸುಮಾರು ವೆರೈಟಿ ಮಾವಿನ ಗಿಡಗಳನ್ನ ನಾನು ಹಾಕಿದ್ದೀನಿ, ಇನ್ನೂ ಬೆಳೀತಾ ಇದೆ. ಈ ವರ್ಷ ಕೆಲವೊಂದೆಲ್ಲ ಹೂವು ಬಿಟ್ಟಿದೆ. ಸೊ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ನಾವು ನೋಡ್ಬೋದು. ಇದು ಸಪೋಟೊ, ಸೊ ಕ್ರಿಕೆಟ್ ಬಾಲು, ಸೊ ಆ ವೆರೈಟಿ ಸಪೋಟೊ. ಇದು ಹಲಸು, ಸೊ ಚಂದ್ರ ಹಲಸು ಅಂತ ನಾನು ಒಂದು ನರ್ಸರಿಗೆ ಹೋದಾಗ ಕೊಟ್ಟಿದ್ದರು, ತೊಗೊಂಬಂದು ಹಾಕಿದ್ದೀನಿ, ನೋಡಬೇಕು. ಇದು ನಮ್ಮ ಅಡಿಕೆ ತೋಟ. ಸುಮಾರೊಂದು 3,500 ಅಡಿಕೆ ಗಿಡಗಳಿದೆ. ಸೊ ಅದನ್ನು 2 ವರ್ಷ 8 ತಿಂಗಳ ಅಡಿಕೆ ತೋಟ ಬೆಳೀತಾ ಇದೆ. ಬಿಸಿಲಾಗಿರೋದ್ರಿಂದ ಏನು ಕಳೆ ಏನು ಕ್ಲೀನ್ ಮಾಡಿಲ್ಲ. ಸೊ ನಾವು ಝೀರೋ ಕಲ್ಟಿವೇಷನ್ ಅಂದ್ಕೊಂಡೆ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಅದ್ರ ಮಧ್ಯೆ ಅಲ್ಲಿ ಅಲ್ಲಿ ಚೆಂಡು ಹೂವು, ಸಣ್ಣ ಪುಟ್ಟ ಹೂವೆಲ್ಲ ಹಾಕಿದ್ದೀವಿ. ಸೊ ಹೂವು ಇರಬೇಕಾದ್ರೆ ಜೇನು ಇರಲೇಬೇಕಲ್ವ? ಸೊ ಜೇನು ಸಹ ಸುಮಾರು ನಮ್ಮ ತೋಟದಲ್ಲಿ ಎಲ್ಲ ಕಡೆಯಲ್ಲೂ ಜೇನು ಕಟ್ಟಿದೆ ನ್ಯಾಚುರಲ್ಲಾಗಿ.
ಸುಮಾರು ತುಡುವೆ ಜೇನು ಅವು ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಇದೆ. ಸೊ ಇನ್ನು ಬಂದರೆ ಹೂಗಳು, ದೇವರಿದೆ, ಮನೆ ಇದೆ ಅಂದಮೇಲೆ ಪೂಜೆಗೆ ಹೂ ಬೇಕು ನಮಗೆ. ಸೊ ಕಣಗಲ ಜಾತಿದ ಒಂದು 3 ವೆರೈಟಿ ಹಣ್ಣು ಹೂವಿನ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆ ಇದು ನಮ್ಮ ಶೆಡ್ ಏರಿಯಾ. ಅಂದರೆ ನಾವು ಮುಂಚೆ, ನಾನು ಫಾರಿನ್ಗೆ ಹೋಗೋಕ್ಕಿಂತ ಮುಂಚೆ ಇಲ್ಲೆಲ್ಲ ಕುರಿ ದನ ಎಲ್ಲ ಇತ್ತು. ಈಗ ಒಬ್ಬನೇ ಆಗಿದ್ದೀನಿ, ಮೇಂಟೈನ್ ಮಾಡೋದು ಕಷ್ಟ ಅಂತ ಏನೂ ಸಾಕಿಲ್ಲ. ಮುಂದಿನ ದಿನಗಳಲ್ಲಿ ಮಾಡ್ತೀನಿ, ಯಾವುದನ್ನು ಬಿಡಲ್ಲ. ಅದ್ರ ಜೊತೆ ನಮಗೆ ನೆರಳಿಗಿರಲಿ ಅಂತ ಕದಂಬ ವೃಕ್ಷ ಅಂತ ತುಂಬ ಗಟ್ಟಿ ಮರ ಇದು, ಬೇಗ ಬೆಳೆಯುತ್ತೆ. ಸೊ ಇದನ್ನು ತಂದು ಹಾಕಿದೆ, ತುಂಬ ನೆರಳು ತುಂಬ ಚೆನ್ನಾಗಿದೆ. ಅದರ ಮಧ್ಯೆ ಬಾರ್ಡ್ರಲ್ಲೆಲ್ಲ ತೆಂಗಿನ ಗಿಡ ಇದೆ, ಸುಮಾರು ಒಂದು 250 ತೆಂಗಿನ ಗಿಡಗಳನ್ನ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಸಮಗ್ರ ಕೃಷಿ ಮಾಡಬೇಕಂತ ಕನಸಿದೆ, ಖಂಡಿತ ಮಾಡೇ ಮಾಡ್ತೀನಿ. ಸೊ ಅಲ್ಲಿವರೆಗೂ ನನ್ನ ಈ ಯೂಟ್ಯೂಬ್ ಚಾನಲ್ ಹಳ್ಳಿ ಧ್ವನಿ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಮುಂದಿನ ಎಲ್ಲ ವೀಡಿಯೋಸ್ ನಿಮಗೆ ತಲುಪ್ತಾ ಹೋಗುತ್ತೆ. ಈ ಹಳ್ಳಿ ಬದುಕನ್ನು ಇನ್ನೂ ಚೆನ್ನಾಗಿ ನಿಮ್ಮ ಮುಂದೆ ಚಿತ್ರಿಸ್ತಿರುವಂಥ ಒಂದು ಅವಕಾಶ ಮಾಡಿಕೊಡಿ. Thank you.